ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆ ಮೂವತ್ತೊಂಬತ್ತನೆಯ ಶಾಲಾ ವಾರ್ಷಿಕ ಉತ್ಸವದ ಸಮಾರಂಭ. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆ ಸವಣೂರು ಮೂವತ್ತೊಂಬತ್ತನೇ ಶಾಲಾ ವಾರ್ಷಿಕ ಉತ್ಸವದ ಸಮಾರಂಭ ನಡೆಸಲಾಯಿತು. ಈ ಶಾಲಾ ವಾರ್ಷಿಕೋತ್ಸವದ ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ಎಂಎನ್ ಅಡಿವೆಪ್ಪನವರ್, ಕ್ಷೇತ್ರದ ಸಮನ್ವಯ ಅಧಿಕಾರಿಗಳು ಮತ್ತು ಶ್ರೀ ಕಲ್ಮೇಶ್ ಸುಂದೋಳಿ, ಸಹಾಯಕ ನಿರ್ದೇಶಕರು, ಪ್ರಧಾನಮಂತ್ರಿ ಪೋಷಣ ಶಕ್ತಿ ಅಭಿಯಾನ ಸವಣೂರು ಇವರು ನೆರವೇರಿಸಲಾಯಿತು. ಶಾಲಾ ವಾರ್ಷಿಕೋತ್ಸವದ ಮೊದಲನೆಯ ಕಾರ್ಯಕ್ರಮ ಪ್ರಾರ್ಥನೆ ಪ್ರೌಢಶಾಲಾ ವಿದ್ಯಾರ್ಥಿನಿಯರಿಂದ ಮಾಡಲಾಯಿತು. ಎರಡನೇ ಕಾರ್ಯಕ್ರಮವನ್ನ ಸ್ವಾಗತದೊಂದಿಗೆ ಪುಷ್ಪಾರ್ಚನೆಯನ್ನ ಎನ್ಎಸ್ ಹಾವನಗಿ ಅವರು ನೆರವೇರಿಸಿದರು. ಶಾಲಾ ವರದಿ ವಾಚನ ಕಾರ್ಯಕ್ರಮವನ್ನ ವಿಎಸ್ ಸಿಂಧೂರ್ ಅವರಿಂದ ನೆರವೇರಿಸಲಾಯಿತು. ಪಾರಿತೋಷಿಕ ವಿತರಣೆ ಕಾರ್ಯಕ್ರಮವನ್ನ ಮುಖ್ಯ ಅತಿಥಿಗಳಾದ ಮಹದೇವಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರಿಂದ ನೆರವೇರಿಸಲಾಯಿತು. ಮುಖ್ಯ ಅತಿಥಿಗಳ ಭಾಷಣ ಕಾರ್ಯಕ್ರಮವನ್ನ ನಡೆಯಿತು ಮತ್ತು ಆದರ್ಶ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಅಭಿನಂದನಾ ಪತ್ರ ವಿತರಣೆ ಶ್ರೀ ಎಸ್ ಡಿ ದೇವಗಪ್ಪನವರ್ ಮತ್ತು ಶ್ರೀ ಬಸವರಾಜ್ ಹಂಚಿನಾಳ್ ಅವರಿಂದ ನಡೆಯಿತು. ಅಧ್ಯಕ್ಷರ ಭಾಷಣ ಡಾಕ್ಟರ್ ಬಿಎನ್ ಗುಂಜಾಳ್ ಅವರಿಂದ ಮಾಡಲಾಯಿತು. ವಂದನಾರ್ಪಣೆಯನ್ನ ಶ್ರೀ ಎಂ ಕಲ್ಕೋಟಿ ಅವರಿಂದ ನಡೆಸಲಾಯಿತು. ನಿರೂಪಣೆಯನ್ನ ಪ್ರಭು ಅರುಗೋಳ್ ಮುಖ್ಯ ಉಪಾಧ್ಯಾಯರಿಂದ ನೆರವೇರಿಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆ ವತಿಯಿಂದ ಅದ್ದೂರಿಯಾಗಿ ವಾರ್ಷಿಕ ಉತ್ಸವದ ಸಮಾರಂಭವನ್ನ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಯರ ಮನೋರಂಜನೆ ಹಾಗೂ ನೃತ್ಯ ಕಾರ್ಯಕ್ರಮವನ್ನು ನಡೆಸಲಾಯಿತು. ವಿಶೇಷವೇನೆಂದರೆ ಈ ಸಂಸ್ಥೆಯ ಆಡಳಿತ ಮಂಡಳಿಗಳು ಒಗ್ಗಟ್ಟು, ವಿಶ್ವಾಸ, ತಮ್ಮದೇ ಆದಂತೆ ಶೈಲಿಯಲ್ಲಿ ಸುಮಾರು ವರ್ಷದಿಂದ ಸವಣೂರು ತಾಲೂಕಿನ ಹಳ್ಳಿಯಿಂದ ಹಾಗೂ ಸವಣೂರು ಗ್ರಾಮದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಜ್ಞಾನ ನೀಡುತ್ತಾ ಬಂದಿರುತ್ತಾರೆ. ಈ ಶಿಕ್ಷಣ ಸಂಸ್ಥೆಯ ಒಳ್ಳೆಯ ನಿರ್ಧಾರದಿಂದ ಈ ಮಟ್ಟಕ್ಕೆ ಬೆಳೆದಿದೆ ಎಂದು ಹೇಳಿದರು. ಈ ಶಾಲೆಯಿಂದ ಎಲ್ಲಾ ಮಕ್ಕಳು ಒಳ್ಳೆಯ ವಿದ್ಯೆ, ಒಳ್ಳೆಯ ಗುಣ, ಒಳ್ಳೆಯ ಜ್ಞಾನವನ್ನ ತೆಗೆದುಕೊಂಡು ದೊಡ್ಡ ಮಟ್ಟಕ್ಕೆ ಬೆಳೆದು ಹೋಗುವುದು ಒಂದು ಅದ್ಭುತವಾಗಿದೆ ಎಂದು ಮಕ್ಕಳ ಪೋಷಕರು ಹೇಳಿದರು. ಈ ಸಂದರ್ಭದಲ್ಲಿ ಎಂಎನ್ ಶ್ರೀ ಎಂಎನ್ ಅಡವೆಪ್ಪನವರ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಶ್ರೀ ಕಲ್ಮೇಶ್ ಸುಂದೋಳಿ, ಸಹಾಯಕ ನಿರ್ದೇಶಕರು, ಸಂಸ್ಥೆಯ ಅಧ್ಯಕ್ಷರು ಡಾಕ್ಟರ್ ಡಿಎನ್ ಗುಂಜಾಳ್, ಸಂಸ್ಥೆಯ ಕಾರ್ಯದರ್ಶಿಗಳು ವಿಎಸ್ ಸಿಂಧೂರ್, ಸಂಸ್ಥೆಯ ಖಜಾಂಚಿಗಳಾದ ಎನ್ಎಸ್ ಹಾವನಗಿ, ಸಂಸ್ಥೆಯ ನಿರ್ದೇಶಕರಾದ ಎಸ್ ಎಂ ಗಡೆಪ್ಪನವರು ಹಾಗೂ ಸಿಸಿ ಅಂಗಡಿಯವರು, ಶ್ರೀ ಕೋರಿ, ದೈಹಿಕ ಶಿಕ್ಷಕ ಶಿಕ್ಷಣಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು, ವಿದ್ಯಾರ್ಥಿಗಳ ಪೋಷಕರು, ಅನೇಕ ವಿದ್ಯಾರ್ಥಿಗಳು ಉಪಸ್ಥಿತಿಯಲ್ಲಿದ್ದರು. ಮುನ್ನಾ ಗೌಡ್ಗೇರಿ, ಜೀವನದ ನೆರಳು ನ್ಯೂಸ್, ಸವಣೂರು.
ಹೃದಯದಿಂದ ಸ್ವಾಗತಿಸಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಎಲ್ಲರನ್ನು ಸ್ವಾಗತಿಸಬೇಕು.
ಮೂವತ್ತೊಂಬತ್ತನೆಯ ವಾರ್ಷಿಕ
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಈ ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆಯ ಘನ ಅಧ್ಯಕ್ಷರಾಗಿರ್ತಕ್ಕಂತಹ Lions doctor J N Gundar sir ಅವರೇ ಹಾಗೂ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿರ್ತಕ್ಕಂತಹ ಶ್ರೀ ಲಯನ್ಸ್ ನಂದೀಶನ
ಶಿಕ್ಷಣ ಸಂಸ್ಥೆಯ ಶ್ರೇ- ಶ್ರೇಯೋಭಿವೃದ್ಧಿಗೆ ತಾವೆಲ್ಲ ಆಶಿಸಬೇಕಂತಕ್ಕಂಥ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ಸನ್ಮಾನ್ಯ ಶ್ರೀ ಭರತ್ ರಾಜ್ ಕೆ ಎನ್ ತಹಸೀಲ್ದಾರ್ ಸವಣೂರವರು ಹಾಗೂ ನಮ್ಮೆಲ್ಲ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭ ನಮ್ಮ ಸಂಸ್ಥೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಅಂತ ವಿದ್ಯಾರ್ಥಿಗಳಿಗೆ ಕೆಲವಷ್ಟು ಮಹನೀಯರು ನಗದು ರೂಪದಲ್ಲಿ ಅಂತಹ ಹಳೆಯ ವಿದ್ಯಾರ್ಥಿಗಳು
ಮನವ ಕೈಯಲ್ಲಿ ಪಿಡಿದೋಳೆ.
ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
Trisha Puja six turn pickup the ball ನಲ್ಲಿ ಸಾಂಸ್ಕೃತಿಕ ಕಾರ್ಯ ಗೇಮ್ಸ್ ನಲ್ಲಿ ಪ್ರಥಮ ಸ್ಥಾನ. ರಿಷಿಕಾ ಬಾಲಕರ ವಿಭಾಗ ಎಲ್ ಕೆಜಿ ಯುಕೆಜಿ ರಿಲೇಯಲ್ಲಿ ದ್ವಿತೀಯ. ಇನ್ನ ಬಾಲಕಿಯರ ವಿಭಾಗದಲ್ಲಿ ರಿಲೇಯಲ್ಲಿ ಬಾಲ್ ಪ್ರಥಮ ಸ್ಥಾನ. ಬಕೆಟ್ ಇನ್ the games ನಲ್ಲಿ ತೃತೀಯ. ಮರಿಯಾ ಬರ್ನಾ ಅಚಲ್ಕರ್. ಇನ್ನ ಎರಡನೇ ತರಗತಿಯ ವಿದ್ಯಾರ್ಥಿಗಳು ಪ್ರಥಮ. ಗರ್ಲ್ಸ್ ಮುಬಾರಕ್ ಪ್ರಥಮ.